ದೇವರಿಗೆ ಅಭಿಷೇಕ ಮಾಡುವಾಗ ಕಣ್ಣು ಬಿಟ್ಟಂತೆ ಚೌಡೇಶ್ವರಿ ದೇವಿ ಭಕ್ತರಿಗೆ ದರ್ಶನ ನೀಡಿದ್ದಾಳೆ. ಇನ್ನು ಚಾಮರಾಜನಗರದ ಸಂತೇಮರಹಳ್ಳಿ ವೃತ್ತದ ಚೌಡೇಶ್ವರಿ ಪಟ್ಟದರಾಣಿ ದೇವಾಲಯದಲ್ಲಿ ಈ ಒಂದು ವಿಸ್ಮಯ ನಡೆದಿದೆ. ಇನ್ನು ದೇವರ ಈ ಒಂದು ದೃಶ್ಯ ಕಂಡು ಭಕ್ತರು ಆಶ್ಚರ್ಯಚಕಿತರಾಗಿದ್ದಾರೆ. ಇನ್ನು ಎಳ್ಳು ಅಮಾವಾಸ್ಯೆ ವಿಶೇಷ ಪೂಜೆ ಕೈಂಕರ್ಯ ನಡೆದ ವೇಳೆ ಈ ಒಂದು ವಿಸ್ಮಯ ನಡೆದಿದೆ. ಇನ್ನು ದೇವಿಗೆ ಅರಿಶಿಣ ಮತ್ತು ಕುಂಕುಮದ ಅಭಿಷೇಕ ನಡೆಸುತ್ತಿರುವಾಗ ಭಕ್ತರಿಗೆ ಕಣ್ಣು ಬಿಟ್ಟಂತೆ ಭಾಸವಾಗಿದೆ. ಭಕ್ತರು ಇದರ ವಿಡಿಯೋ ಸೆರೆ ಹಿಡಿದು ನೋಡಿದ್ದು ವಿಡಿಯೋದಲ್ಲೂ ಕೂಡ ಕಣ್ಣು ಬಿಟ್ಟಂತೆ ಚೌಡೇಶ್ವರಿ ದೇವಿ ವಿಸ್ಮಯ ರೂಪ ತೋರಿದ್ದಾಳೆ. ಇನ್ನು ಎಳ್ಳು ಅಮಾವಾಸ್ಯೆ ದಿನದಂದು ಈ ಒಂದು ಆಶ್ಚರ್ಯ ನಡೆದಿದ್ದು ಪೂಜೆಗಾಗಿ ಬಂದಿದ್ದ ಭಕ್ತರಲ್ಲಿ ಆಶ್ಚರ್ಯ ಮತ್ತು ಸಂತಸ ಮೂಡಿದೆ. ಇನ್ನು ಅಭಿಷೇಕ ಮಾಡುವಾಗ ಮನುಷ್ಯರ ಕಣ್ಣಿನಂತೆಯೇ ದೇವರ ಕಣ್ಣು ಗೋಚರಿಸಿಕೊಂಡಿದ್ದು ಸಾಕ್ಷಾತ್ ದೇವರ ದರ್ಶನವೇ ಆಗಿದ್ದಾಗಿ ಭಕ್ತರು ಕೂಡ ಅತೀವ ಸಂತಸ ವ್ಯಕ್ತಪಡಿಸಿದ್ದಾರೆ.
सिद्धिद्वारा चिन्तितफलावाप्त्यर्थे जपे विनियोगः। ध्यानम्। सिन्धूरारुणविग्रहां माणिक्यमौलिस्फुरत्तारानायकशेखरां स्मितमुखीमाफेनवक्षोरुहाम् पाणिभ्यां परिपूर्णरत्नचषकं रक्तोत्पलं बिभ्रतीं सौम्यां रत्नतटस्थरक्तचरणां ध्यायेत्।
ನಮಸ್ತೆ, ನಾವು ಚೌಡೇಶ್ವರಿ ದೇವಸ್ಥಾನದಿಂದ ಮಾತಾಡ್ತಾ ಇರೋದು. ನಾವು ತಾಯಿ ಅಭಿಷೇಕ ಮಾಡುವಾಗ ಇದ್ವಿ. ತಾಯಿ ಅರ್ಶಿನ ಅಭಿಷೇಕ ಮಾಡುವಾಗ ಮತ್ತು ಕುಂಕುಮ ಅಭಿಷೇಕ ಮಾಡುವಾಗ ತಾಯಿ ನಮಗೆ ಹೆಂಗೆ ಕಣ್ಣು ಸುತ್ತ ವೈಟ್ ಇದ್ದು ಮಧ್ಯೆ ಬ್ಲ್ಯಾಕ್ ಇದೆ, ಅದೇ ಥರ ಕಣ್ಣು ದರ್ಶನ ನಮಗೆ ಕೊಟ್ಟಿದ್ದಾಳೆ. ನಮ್ಗೆ ಇಲ್ಲಿ ಬಂದು ಹೋದ್ಮೇಲೆ ತುಂಬ ಒಳ್ಳೆಯದಾಗಿದೆ. ನಮಗೆ ತುಂಬ ನಂಬಿಕೆ ಇದೆ. ನನಗೆ ಇಲ್ಲಿ ಬರಲಿಲ್ಲ ಅಂದರೆ ನನಗೆ ಅರ್ಶಿನ ಸಹ ಇರಲ್ಲ. ಚೌಡೇಶ್ವರಿ ತಾಯಿ ಅಂದರೆ ನನ್ನ ತವ್ರಿಗಿಂತ ಹೆಚ್ಚು ನನಗೆ.
ನಿಮ್ಮ ನಿಮ್ಮ ಹೆಸರು?
ಚಂದ್ರಕಲಾ.